ಓಟ್ ನೀವು ಹಾಕತ್ತಿದ್ರಿಪ್ಪ ಅಂತಂದ್ರ ನಿಮ್ ಇನ್ಫಾರ್ಮೇಶನ್ ಹಾಕ್ಬೇಕು, ಇಲ್ಲ ಯಾರೋ ನಿಮ್ ಗೆಳೆಯರದು ಅವ್ರದ.
ಯಾಕೆ ಬಂತು, ಎದ್ರ ಸಂಬಂಧ ಬಂತು ಅಂತ ಹೇಳಿ. ಯಾಕೆ ಹಿರಿಯರು ಒಗ್ಗಟ್ಟಾಗಿದ್ದೀರಿ, ಹುಡುಗರು ಒಗ್ಗಟ್ಟಾಗಿಲ್ಲ ಅನ್ನುವಂಥ ಪದಕ್ಕೆಲ್ಲ ಎಲೆಕ್ಷನ್ ಮಾಡ್ಯಾರ. ಈಗ ಅವ್ರು ಇದ್ರಾಗ ಹೆಂಗ್ ಹೋಗ್ತಿದ್ರು ಅಂತಂದ್ರ ಒಟ್ಟ ಹುಡುಗರು ಹುಡುಗಿ ಎಲ್ಲ ಹುಡುಗರು ಒಗ್ಗಟ್ಟು ಮತ್ತೆ ಹೋಗ್ಬಿಡ್ತಿದ್ರು. ಈಗ ಇತ್ತಾಗ ಏನ್ ಮಾಡ್ಬೇಕಂತ ಮಾಡ್ಯಾರ ಅಂತಂದ್ರ ಯುವಕರಿಗೆ ಒಂದು ಅಧ್ಯಕ್ಷ ಸ್ಥಾನ ಕೊಡ್ಬೇಕು, ಯುವಕರಿಗೆ ಒಂದು ಇದು ಮಾಡ್ಬೇಕಂತ ವಿಚಾರ ಡಿಸಿಷನ್ ತಗೊಂಡು ಈ ನಿರ್ಣಯ ಬಂದಾರ. ಇದು ಅಷ್ಟು ಸರಳದಲ್ಲಿ ಏನ್ ಮಾಡ್ತೀವಿ ಓಟ್ ಹಾಕೋದಲ್ಲ.
ಸ್ಥಾನದಲ್ಲಿರುವ ಎಲ್ಲ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ, ಹಾಗೆ ನನ್ನ ಸಹೋದರನಾದಂಥ ರಾಹುಲ್ ಅಣ್ಣನಿಗೆ ನಮಸ್ಕರಿಸುತ್ತಾ, ಹಾಗೆ ನನ್ನ ಸಹೋದರನಾದಂಥ ಎಲ್ಲ ಕ್ಯಾಂಡಿಡೇಟ್ಸ್ ಬಾಲುಗೌಡನ, ಚೇತನನ, ವೈಭವರು, ವಿನಾಯಕ್ ಭಾಯ್ ಎಲ್ಲರಿಗೂ ನಮಸ್ಕರಿಸುತ್ತಾ, ಇವತ್ತು ಇದೊಂದು ಕಾರ್ಯಕ್ರಮದ ಉದ್ದೇಶ ಏನಂದ್ರೆ, ನಮ್ಮ ಯುವ ಕಾಂಗ್ರೆಸ್ ಲಾಸ್ಟ್ ಟೈಮ್ ನಮ್ಮ ಯುವ ಕಾಂಗ್ರೆಸ್ ಅಧ್ಯಕ್ಷರಾದಂಥ ನಮ್ಮ ಕೃಷ್ಣಗೌಡ ಅವರು ಹಾಗೆ ನಮ್ಮ ವಿಜಯ್ ಕುಮಾರ್ ಅವರು.
ಸ್ವಾಗತವನ್ನು ನಮ್ಮ ಶಾಸಕರು ಏನ್ ಹೇಳ್ತಾರಲ್ಲ ಆ ಪ್ರಕಾರ ಚುನಾವಣೆ ಯುವ ಕಾಂಗ್ರೆಸ್ ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನಡೀತಿತ್ತು. ಈಗ ನಮ್ಮ ರಾಹುಲ್ ಜ- ಗಾಂಧಿ ಅವರು ಏನೈತಲ್ಲ ಅದನ್ನ ಪದ್ಧತಿ ಬದಲಿ ಮಾಡ್ಯಾರ. ಈಗ ಎಲ್ಲ ಆನ್ಲೈನ್ ಮೇಲೆ ಐತಿ. ಈಗ ಆನ್ಲೈನ್ ಮೇಲೆ ಹೆಂಗ್ ವೋಟಿಂಗ್ ಮಾಡ್ಬೇಕು ಅನ್ನೋದನ್ನ ನಮ್ಮ ಯುದ್ಧ ಅಧ್ಯಕ್ಷ, ಯುದ್ಧದ ಹುಡುಗರೆಲ್ಲ.
ಮಾಡ್ಬೇಕು. ಹಿಂಗಾಗಿ ನಾವೆಲ್ಲ ಯುವಕರನ್ನ ಬೆಳೆಸ್ಬೇಕು. ಯುವಕರು ಕಾಂಗ್ರೆಸ್ ಪಕ್ಷದ ಸಂಘಟನೆ ಮಾಡ್ರೆ ಹೆಚ್ಚು ಕಾಂಗ್ರೆಸ್ ಪಕ್ಷ ಸಂಘಟನೆ ಆಗ್ತದೆ ಅಂತ ಹೇಳಿ.
ಆಸೀನರಾಗಿರುವಂತ ಅನಿಕೇತ್ ಪಟ್ನವರೇ, ಮತ್ತೆ ಪಕ್ಷದ ಅನೇಕ ಗಣ್ಯಮಾನ್ಯರಾಗಿರ್ಬೋದು, ಮುಖಂಡರಾಗಿರ್ಬೋದು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ಬೋದು, ತಾಲೂಕ್ ಪಂಚಾಯತ್ ಸದಸ್ಯರು, ಅನೇಕ ಗ್ರಾಮ ಪಂಚಾಯತ್ ಅಧ್ಯಕ್ಷ ಆಗಿರ್ಬೋದು, ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ಬೋದು, ಹಲವಾರು ಬೇರೆ ಬೇರೆ ಗ್ರಾಮಗಳಿಂದ ಬಂದಂತ ಯುವಕ ಮಿತ್ರರಿದ್ದಾರೆ, ಆ, ಹಿರಿಯರಿದ್ದಾರೆ. ಎಲ್ಲ ಆತ್ಮೀಯ ಬಂಧುಗಳಿಗೆ ಒಟ್ಟಾರೆ ಎಲ್ಲರಿಗೂ ಆತ್ಮೀಯ ನಮಸ್ಕಾರವನ್ನ ವೇದಿಕೆ ಮುಖಾಂತರ ಹೇಳ್ತಾ, ಈ ನಾವೆಲ್ಲರೂ ಇಲ್ಲಿ ಸೇರಿದಂತ.